ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಯೂತ್ ಸೆಲ್ ಇಂದ ಬೃಹತ್ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ. ಏನ್ ಸಬ್ಜೆಕ್ಟ್ ವಿಷಯ ಹೇಳಿ ಮೇಡಮ್.
ವೋಟ್ ಚೋರಿ, ವೋಟ್ ಚೋರಿಗೆ ಇವಾಗ IYC president ಬಂದಿದ್ದಾರೆ. ನಮ್ಮ ಕರ್ನಾಟಕ ಪ್ರೆಸಿಡೆಂಟ್ ಮಂಜುನಾಥ್ ಅವರು ಇದ್ದಾರೆ, ಕೋಆರ್ಡಿನೇಟರ್ ನಿಗಮ್ ಅವರು ಬಂದಿದ್ದಾರೆ. ನಾವು ಶಕ್ತಿ ಅಭಿಯಾನ ಅಂತ ಒಂದು ವಿಂಗ್ ಇದೀವಿ. ಹೆಣ್ಮಕ್ಕಳನ್ನ ಪಾಲಿಟಿಕ್ಸ್ ಒಳಗೆ ತರಿಸೋದು ಇದು ರಾಹುಲ್ ಗಾಂಧಿ ಸ್ಟಾರ್ಟ್ ಮಾಡಿರೋದು. ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ. ನಾನ್ ಕರ್ನಾಟಕ ಅಧ್ಯಕ್ಷರು ಕೃತಿಕಾ ತರಣ್ ಅಂತ ನನ್ನ ಹೆಸರು. ಯಾಕೆ ವೋಟ್ ಚೋರಿ ಅಂತೆ, ಇವಾಗ ಕೇಂದ್ರ ಸರ್ಕಾರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಎಲ್ಲ ಸರಿ ಆಯ್ತು. ನಮ್ಗೆ ಮಹದೇವಪುರ ಅಲ್ಲಿ ಏನ್ ನಡೀತಿದೆ ಅಂತ ಗೊತ್ತು. ಯಾಕಂದ್ರೆ ಮಹದೇವಪುರ ಅಲ್ಲಿ ನಾನು ಎಲೆಕ್ಷನ್ ಕೆಲಸ ಮಾಡಿದೆ, ಅಷ್ಟೊಂದು ಬೂತ್ಗಳು ವಿಸಿಟ್ ಮಾಡಿದೆ. ತುಂಬಾ ಜನಕ್ಕೆ ಓಟೇ ಇಲ್ಲ, ಓಟ್ ಇರೋರು ಇವಾಗ ಬದುಕೇ ಇರ್ಲಿಲ್ಲ. ಆ ತರ ಕತೆ ಆಯ್ತು. ವೋಟ್ ಚೋರಿ ಯಾಕೆ ಮಾಡ್ಬೇಕು? ಇದು ರಾಹುಲ್ ಗಾಂಧಿ ಮಾಡೋ ಕೆಲ್ಸನೋ, ಇಲ್ಲಿ IYC ಮಾಡೋ ಕೆಲ್ಸನೋ ಇಲ್ಲ. ನಮ್ ಪ್ರತಿಯೊಬ್ಬರು ನಮ್ಮ ಸಂವಿಧಾನ ಕೊಟ್ಟಿರೋ ಹಕ್ಕು, ಮುಖ್ಯವಾಗಿ ಹೆಣ್ಮಕ್ಳು ಇಡೀ ಲೋಕದಲ್ಲಿ ಅಷ್ಟೊಂದು ಹಕ್ಕು ಕೊಟ್ಟಿಲ್ಲ. ನಮ್ಮ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್, ಈ ತಿಂಗಳ ನವೆಂಬರ್ 26ನೇ ತಾರೀಕಿಗೆ ನಮ್ಗೆ ಕಾನ್ಸ್ಟಿಟ್ಯೂಷನ್ ಡೇ ಬರ್ತಾ ಇದೆ. ನಮ್ಮ ಹಕ್ಕನ್ನ ಬಿಟ್ಕೊಡ್ತಾ ಇದೀವಿ ನಾವು. ಯಾರು ರಾಜಕೀಯ ಮಾಡ್ಬೇಕು, ಯಾರು ಬರ್ಬೇಕು, ಯಾರು ನಮ್ಗೆ PM ಆಗ್ಬೇಕು, ಯಾರು ನಮ್ಗೆ CM ಆಗ್ಬೇಕಂತ ಒಂದು ಹಕ್ಕಿದೆ. ಅದು ಇವಾಗ ಬಿಟ್ಕೊಟ್ಬಿಟ್ರೆ ಈ ಕಾಲದಲ್ಲಿ ನಾವು ತೆಗಿಯಕ್ಕಾಗಲ್ಲ. ಈ ವೋಟ್ ಚೋರಿ ಕಾಂಗ್ರೆಸ್ ಇಂದ ಹೋರಾಟ ಅಲ್ಲ, ನಮ್ ಪ್ರತಿಯೊಬ್ಬರನ್ನ ಹೋರಾಟ, ಮುಖ್ಯವಾಗಿ ಹೆಣ್ಮಕ್ಕಳನ್ನ ಹೋರಾಟ. ನಾವು ಬೀದಿಗೆ ಬಂದಿಲ್ಲ ಅಂದ್ರೆ ನಮ್ಮ ಹಕ್ಕು ಎಲ್ಲ ಹೋಗ್ಬಿಡುತ್ತೆ. ನಮ್ಮ ಅಧಿಕಾರ ಇವಾಗ ಬಿಟ್ಬಿಟ್ರೆ ಯಾವಾಗಲೂ ಸಿಕ್ಕಲ್ಲ, ಸಿಕ್ಕಲ್ಲ. ಹುಷಾರಾಗಿ ನಾವು ವೋಟ್ ಚೋರಿಗೆ ಒಬ್ರೊಬ್ರಿಗೆ ಬೀದಿಗೆ ಬಂದು ರಾಹುಲ್ ಗಾಂಧಿಗೆ ಕೈ ಕೊಟ್ಟಿಲ್ಲ ಅಂದ್ರೆ ಈ ದೇಶದಿನ ಕೈ ಹೋಗ್ಬಿಡುತ್ತೆ. ಸೊ ಒಬ್ರೊಬ್ರು ರಾಹುಲ್ ಗಾಂಧಿ ಅವರಿಗೆ ಕೈ ಕೊಡ್ಬೇಕು, ಈ ದೇಶದ ಮುಂದೆ ಹೋರಾಟ ಮಾಡ್ಬೇಕು. ನಾ ದೇಶದನ್ನ ತಿರ್ಗಾ ಇದು ಫ್ರೀಡಮ್, ಸಾರಿ,
ಪ್ರಜಾಪ್ರಭುತ್ವ ಉಳಿಸ್ಬೇಕು.
ಸರಿ, ಪ್ರಜಾಪ್ರಭುತ್ವ, ಸರಿ. ಇವಾಗ ಉಳ್ಸಿಲ್ಲ ಅಂದ್ರೆ ನಾವು ಮುಂದೆ ನಮ್ಮ ಅಧಿಕಾರ, ಹಕ್ಕು ಎಲ್ಲ ಹೋಗ್ಬಿಡುತ್ತೆ. ನಾಳೆ ತಿರ್ಗಾ ನಾವು ತಗೊಳಕ್ಕಾಗಲ್ಲ. ತುಂಬಾ ಹುಷಾರಾಗಿರೋ ಟೈಮ್ ಇದು. ಇವಾಗ ಹುಷಾರಾಗಿಲ್ಲ ಅಂದ್ರೆ ಯಾವಾಗಲೂ ಹುಷಾರಾಗಕ್ಕಾಗಲ್ಲ. ನಾವು ಪ್ರತಿಯೊಬ್ಬರನ್ನ ಹೋರಾಟ ಇದು. ಕಾಂಗ್ರೆಸ್ ಇಂದ ಮಾತ್ರ ಹೋರಾಟ ಅಂತ ಆ ಕಡೆ ಹೋಗ್ಬೇಡಿ, ನೀವೆಲ್ಲರೂ ಬರ್ಬೇಕು. Thank you.
ನೋಡಿ, ಬಹಳಷ್ಟು ಯಂಗ್ಸ್ಟರ್ಸ್ ನೋಡಿ, ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಈ ಇಮೇಜಸ್ ಅಲ್ಲಿ ಬರೀ ಯಂಗ್ಸ್ಟರ್ಸ್ ಇದಾರೆ. ಏನ್ ಅನ್ಸುತ್ತೆ
ತುಂಬಾ ಜನಕ್ಕೆ ವೋಟ್ ಚೋರಿ ಬಗ್ಗೆ ಅವೇರ್ನೆಸ್ ಬಂದಿದೆ. ಈ ಅವೇರ್ನೆಸ್ ಜೆನ್ ಜಿ ಅಂತಾರೆ, ಜೆನ್ಜಿಗೆ ಏನು ಗೊತ್ತಾಗಲ್ಲ ಅಂತಾರೆ, ಜೆನ್ ಆಲ್ಫಾಗೆ ಏನು ಗೊತ್ತಿಲ್ಲ ಅಂತಾರೆ. ಬಟ್ ಇವಾಗ ನೋಡಿದ್ರೆ ಅಷ್ಟೊಂದು ಜನ ಜೆನ್ಜಿನೇ ಬಂದಿದ್ದಾರೆ. ಅವಾಗ ರಾಹುಲ್ ಗಾಂಧಿ ಜೊತೆ ಯಾರಿದ್ದಾರೆ ಅಂದ್ರೆ ಫ್ಯೂಚರ್, ನಮ್ಮ ಇಂಡಿಯಾ ಅವರ ಫ್ಯೂಚರ್ ಇದೆ. ಅವ್ರು ಜೆನ್ಸಿ ಎಲ್ಲರೂ ನೋಡಿ, ತುಂಬಾ ಜನ ಜೆನ್ಸಿ ಇದ್ದಾರೆ. ಸೊ ನಮ್ ಫ್ಯೂಚರ್ ನಮ್ ರಾಹುಲ್ ಗಾಂಧಿ ಕೈಯಲ್ಲಿ ಇದೆ ಅಂತ ಅವ್ರ ನಂಬಿಕೆ ತಗೊಂಡಿದ್ದಾರೆ. ನಾವು ಅದೇ ತರ ಹೆಣ್ಮಕ್ಳನ್ನ ಆ ನಂಬಿಕೆ ತಗೊಂಡು ಅವರಿಗೆ ಕೈ ಕೊಡ್ಬೇಕಂತ ನನ್ನ ಆಸೆ.